ವಿನಯ್, ವಿನಯ್,
ಎಲ್ಲ ಹೊಸ.
ಸ್ಕ್ಯಾನ್. ಯಾರಿಗೆ ಪೊರೆ ಬಂದ್ಬಿಟ್ಟು ಅಥವಾ ಏನಾದರೂ ನಮಗೆ ಹಿಂದಿನ ನರ ಕಾಣ್ತಾ ಇಲ್ಲ ಅಂತಂದರೆ ಅಂಥವರಿಗೆ ಜನರಲಿ ಒಂದು ರಫ್ ಐಡಿಯಾ ತಗೊಳ್ಳೋಕ್ಕೆ ಇದು ಬಿ ಸ್ಕ್ಯಾನ್ ಅಂತ ಹೇಳ್ತೀವಿ. ಸೊ ಇದು ಅಲ್ಟ್ರಾಸೌಂಡ್ ಮಷಿನ್ ಕಣ್ಣಿಂದು.
ವೀಕ್ಲಿ ಒಂದು ಬರ್ತಾರೆ, ಮಂತ್ಲಿ ಒಂದು ಬರ್ತಾರೆ?
Weekly once.
Weekly.
Weekly once. ಇವಾಗ ನಾವು ಫಿಕ್ಸ್ ಮಾಡಿರೋ ಡೇ ಫ್ರೈಡೆ.
ಅಂದ್ರೆ ಹುಬ್ಳಿ.
ಎಲ್ಲ ಇಲ್ಲೇ ಮಾಡಿಸ್ತಾ ಇದ್ದೀವಿ. ಮಿಕ್ಕಿದ್ದು ಇನ್ನೇನಾದರೂ ಜಾಸ್ತಿ ಕಾಂಪ್ಲಿಕೇಶನ್ ಇತ್ತು ಅಂದರೆ ಅಷ್ಟೇ ನಾವು ಹುಬ್ಳಿಗೆ ಕಳಿಸ್ತಾ ಇದ್ದೀವಿ. ಟೋಮಿ ಇದು ಸ್ಕ್ಯಾನ್. ಸೊ ಇದರಿಂದ ನಾವು ಕಣ್ಣಿಂದು ಏನು ಒಂದು ಮಸೂರು ಅಳವಡಿಸ್ತೀವಲ್ಲ ಪೊರೆ ಸರ್ಜರಿ ಆದಮೇಲೆ, ಅದಕ್ಕೆ ಅದಲ್ಲದೆ ಕರಿಗುಡ್ಡೆಯಲ್ಲಿ ಏನಾದರೂ ಸಮಸ್ಯೆ ಇತ್ತು ಅಂತಂದರೆ, ತೆಳುವಾಗಿರಲಿ ಅಥವಾ ದಪ್ಪ ಆಗಿರಲಿ ಅಥವಾ ಇರ್ರೆಗ್ಯುಲರ್ ಆಗಿತ್ತು ಅಂತಂದರೆ, ಅದನ್ನು ಕೂಡ ಈ ಸ್ಕ್ಯಾನಿಂದ ನಾವು ಕಂಡುಹಿಡಿಬೋದು. ಸೊ ಈ ಮಷಿನಿಂದ ನಾವು ಕಣ್ಣಿಂದು 5 ಥರದ್ದು ಡಿಫ್ರೆಂಟ್ ಏನೇನು ಬೇರೆ ಬೇರೆ ಪ್ಯಾರಾಮೀಟರ್ಸನ್ನೆಲ್ಲ ಇದ್ರ ಮುಖಾಂತರ ಮೆಜರ್ ಮಾಡ್ತೀವಿ.
ಅಂದ್ರೆ ಕಣ್ಣಿನ ಒಳಗೆ ಕರಿಗುಡ್ಡೆ ಒಳಗೆ ಏನ್ರಿ?
ಕರಿಗುಡ್ಡಿ ಅಲ್ಲ, ಕರಿಗುಡ್ಡಿ ಅಂದರೆ ಪೊರೆ ಹಿಂದ್ಗಡೆ ನಾವೀಗ ಲೆನ್ಸ್ ಹಾಕ್ತೀವಲ್ಲ ಸರ್.
ಹ್ಮ್.
ಸೊ ಲೆನ್ಸ್ ಈಗ ನಾವು ಪೊರೆ ತೆಗೆದ್ಮೇಲೆ ಕಣ್ಣಿಂದ ಏನಾಗುತ್ತೆ, ಅದು ದೇವ್ರು ಕೊಟ್ಟಿದ್ದು ನ್ಯಾಚುರಲ್ ಲೆನ್ಸು.
ಹ್ಮ್.
ಅದು ಏಜ್ ಆಗ್ತಾ ಆಗ್ತಾ ಆಗಲಿ ಅಥವಾ ಬೇರೆ ಯಾವುದೇ ಕಾರಣಗಳ ಮುಖಾಂತರ ಆಗಲಿ ಅದು ಅಂದರೆ ಕ್ಲಿಯರ್ ಇರೋದಿಲ್ಲ. ನಾವು ಹುಟ್ಟಿದಾಗ ಏನು ಕ್ಲಿಯರ್ ಇರುತ್ತಲ್ಲ, ಅದು ಕ್ಲಾರಿಟಿ ಕಳ್ಕೊಂಡ್ಬಿಟ್ಟು ಅದು ದೃಷ್ಟಿ ಮೇಲೆ ಪರಿಣಾಮ ಬೀರಿದಾಗ ಅದನ್ನು ತೆಗಿಬೇಕಾಗುತ್ತೆ. ಸೊ ಅದನ್ನು ತೆಗಿಬೇಕು ಅಂತಂದರೆ ಅದು ಇಷ್ಟು ದಿವಸ ಏನು ಕೆಲಸ ಮಾಡ್ತಿತ್ತಲ್ಲ, ಆ ಕೆಲಸಕ್ಕೆ ಇನ್ನೊಂದು ಏನಾದರೂ ಇರಬೇಕಲ್ಲ ಅದ್ರ ಜಾಗನಾಗ ಅಂತೇಳಿ ಮಸೂರು, ಕಣ್ಣಿನ ಮಸೂರು ಅಂದರೆ ಲೆನ್ಸ್, ಇಂಟ್ರಾಕ್ಯುಲರ್ ಲೆನ್ಸ್ ಅಂತ ಏನು ಹಾಕ್ತೀವಲ್ಲ, ಇಂಪೋರ್ಟೆಡ್ ಆಗಲಿ ಅಥವಾ ಸ್ವದೇಶಿ ಲೆನ್ಸ್ಗಳಾಗಲಿ.
ಹ್ಮ್.
ಸೊ ಅದನ್ನು ಹಾಕಬೇಕು ಅಂತಂದರೆ ಫಸ್ಟ್ ಅದು ಯಾವ ನಂಬರ್ದು ಹಾಕಬೇಕು ಅಂತ ನಾವು ಮೊದಲು ಅದನ್ನು ಚೆಕ್ ಮಾಡಬೇಕಾಗುತ್ತೆ.
ಹ್ಮ್.
ಆ ನಂಬರ್ ಚೆಕ್ ಮಾಡೋಕ್ಕಂತ ಈ ಮಷಿನ್ ಬಂದಿದೆ. ಇದು ಅಕ್ಯುರೇಟ್ ಮೆಜರ್ಮೆಂಟ್ ಕೊಡುತ್ತೆ.
ಹ್ಮ್.
ಅಂದರೆ ಈಗ ನೀವು ಕಣ್ಣಿನ ಸರ್ಜರಿ ಆದಮೇಲೆ ಆದಷ್ಟು ನೀವು ಕನ್ನಡಕ ರಹಿತವಾಗಿ ಎಲ್ಲಾನು ಕ್ಲಿಯರಾಗಿ ಕಾಣೋ ಹಾಗೆ.
ಹ್ಮ್.
ಈ ಇದು ಸೌಲಭ್ಯ ಮತ್ತು ನಮ್ಮ ಕಡೆ ಬಿಟ್ಟರೆ ಯಾವಲ್ಲಿ ಉತ್ತರ ಕರ್ನಾಟಕ ಇಲ್ಲ.
ಹಾಂ, ಇದೆ ಸರ್, ಬಟ್ ನಾನು ಹೇಳ್ತಾ ಇದ್ದಿದ್ದು ಕಂಪ್ಲೀಟ್, ಇದು ಲೇಟೆಸ್ಟ್ ಅಪ್ಡೇಟೆಡ್ ಇವಾಗ.
ಓಹೋ, ಅಪ್ಡೇಟ್.
ಸೊ ಇದು ನಮ್ಮದು ಅಪ್ಡೇಟೆಡ್ ಮಷೀನ್, ಇವಾಗ ರೀಸೆಂಟ್ಲಿ ತರಿಸಿದ್ದು.
ಅಂದ್ರೆ ನಾವು ಏನಂತೀವಿ ಮೇಡಮ್, ಈಗ ಜಸ್ಟ್ ಈಗ
ಬೇರೆ ಮುಖಾಂತರ ನಾವು ಮೆಷರ್ ಮಾಡ್ಬೋದು. ಇಲ್ಲಿ ಇನ್ನೊಂದು ನಾವು ಮಾತಾಡಲ್ಲ, ಬಟ್ ನಮ್ಮ ಕಡೆ ಏನಿದೆ ಅಲ್ಲ, ಇದು ಇವಾಗ ಇರೋದು ಲೇಟೆಸ್ಟ್ ಮಷೀನ್.
ಈ ಎಂ.ಎಂ. ಜೋಶಿ ಹಾಸ್ಪಿಟಲ್ ಒಳಗೆ ಈ ಲೇಟೆಸ್ಟು ಏನು ಇನ್ನು ಆಸ್ಪತ್ರೆ ಒಳಗೆ ಅದಾವ ಅಂತ ನಾವು ಕೇಳ್ತಾ ಇರೋದು.
ಸರ್, ಇದು ಎಂ.ಎಂ. ಜೋಶಿದಾಗಿರೋದು ಲೇಟೆಸ್ಟ್ ಮಷೀನು.
ಲೇಟೆಸ್ಟು.
ಬೇರೆ ಕಡೆ ಇರೋದ್ರ ಬಗ್ಗೆ ನಮ್ಗೆ ಐಡಿಯಾ ಇಲ್ಲ.
ಎಸ್.
ಕಣ್ಣಿನ ನರದ ಸ್ಕ್ಯಾನ್ ಮಾಡೋಕೆ ಅದೊಂದು ಮಷೀನ್ ಇದೆ. ಇನ್ನೊಂದು ಇದು ಮಷೀನಲ್ಲಿ ನಾವು ಏನು ನೋಡ್ತೀವಿ ಅಂದರೆ ಈ ಥರ ಸ್ಕ್ಯಾನ್ ಬರುತ್ತೆ ಈ ಮಷೀನ್ ಮುಖಾಂತರ ನಮಗೆ. ಸೊ ಇದರಲ್ಲಿ ಇದು ನರದ್ದು, ನಮ್ಮ ಕಣ್ಣಿನ ನರದ ಚಿತ್ರ. ಸೊ ಇದರಲ್ಲಿ ಏನಾದರೂ ನೀರು ತುಂಬಿಕೊಂಡಿದ್ದಿತ್ತು ಅಥವಾ ಏನಾದರೂ ರಕ್ತಸ್ರಾವ ಆಗಿದ್ದಿತ್ತು, ಸೊ ಅದನ್ನು ನಾವು ಹೇಗೆ ಟ್ರೀಟ್ ಮಾಡಬೇಕು, ಯಾವ ಸ್ಟೇಜಲ್ಲಿ ನಾವು ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದನ್ನು ಈ ಮಷಿನ್ ಮೂಲಕ ನಾವು ಮತ್ತೆ ಸ್ಕ್ಯಾನ್ ಮಾಡಿ ನೋಡಿಬಿಟ್ಟು ಡಿಸೈಡ್ ಮಾಡ್ಬೋದು. ಈಗ ಕೆಲವರಿಗೆ ನರದಲ್ಲಿ ಇಂಜೆಕ್ಷನ್ ಕೊಡೋ ಪರಿಸ್ಥಿತಿ ಬಂದಿರುತ್ತೆ, ಕಣ್ಣಲ್ಲಿ ಬಾವಾಗಿದೆ, ನೀರು ತುಂಬಿಕೊಂಡಿದೆ ಅಂತ ಹೇಳ್ತೀವಲ್ಲ, ನರದಲ್ಲಿ ನೀರು ತುಂಬಿಕೊಂಡಿದ್ದು. ಮತ್ತು ಕಾಮನ್ಲಿ ನೋಡೋದು ನಾವು ಯಾರಲ್ಲಿ ಡಯಾಬಿಟಿಸ್ ಪೇಷಂಟ್ಗಳಲ್ಲಿ. ಅದು ಬಿಟ್ಟು ಇದರಲ್ಲಿ ಮತ್ತೆ ನಾವು ಇನ್ನೊಂದು ಫೀಚರ್ಸ್ ಏನೇನಂತಂದರೆ, ಕಣ್ಣಿನ ನರದಲ್ಲಿ ಏನಾದರೂ ವ್ಯತ್ಯಾಸ ಇತ್ತು ಅಂದರೆ ಅದನ್ನು ಚಿತ್ರ ತೊಗೊಂಡ್ಬಿಟ್ಟು ಇದರಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಅದು ಬಿಟ್ಟು ಮತ್ತೆ ಇವಾಗ ಕಾಚು ಬಿಂದು ಅಂತ ಹೇಳ್ತೀವಿ. ಸೊ ಕಾಚು ಬಿಂದು ಬಗ್ಗೆ ನಾವು ಸ್ಟಡಿ ಮಾಡಬೇಕಾದ್ರೂ ಈ ಮಷಿನ್ ಯೂಸ್ ಆಗ್ತದೆ. ಸೊ ಅದೇ ಥರ ಇದರಲ್ಲಿ ಏನೇನು 5 ಫೀಚರ್ಸ್ ಇದೆ ಅಂತ ಹೇಳಿದ್ನಲ್ಲ, ಇದರಲ್ಲೂ ಕೂಡ ಹಲವಾರು 5-6 ಫೀಚರ್ಸ್ ಇದೆ. ಸೊ ಇದು ಕೂಡ ಪೋಲೆಂಡ್ ಮಷಿನ್, ಆಪ್ಟೋಪಾಲ್ ಅಂತ. ನಾವು ಫೀಲ್ಡ್ ದೃಷ್ಟಿ ಇದು ಸುತ್ತಳತೆ ಎಷ್ಟಿರುತ್ತೆ ಇದೆ ಅಂತ ಹೇಳ್ಬಿಟ್ಟು ಇವಾಗ ನಾವು ನಡಿಬೇಕಾದ್ರೂ ಕೂಡ ಆಜು ಬಾಜು ಯಾರಾದ್ರೂ ಹೋದ್ರೆ ನಮ್ಗೆ ಗೊತ್ತಾಗ್ತದೆ, ನಾವು ಅವ್ರ ಕಡೆ ನೋಡಲೇಬೇಕು ಅಂತ ಏನಿಲ್ಲ. ಸೊ ಆ ಥರ ಏನಾಗ್ತದೆ, ಇವಾಗ ಕೆಲವೊಂದು ಪೇಷಂಟ್ಗಳಲ್ಲಿ ನರದೋಷ ಏನಾದರೂ ಇತ್ತು, ಕಾಚು ಬಿಂದು ಇತ್ತು ಅಂದರೆ ಅವ್ರಿಗೆ ಸೈಡ್ ವಿಷನ್ ಏನಿರುತ್ತಲ್ಲ ಅದು ಕಾಣೋದಿಲ್ಲ. ಸೊ ಅದನ್ನು ನಾವು ಅವ್ರಿಗೆ ಬರೋದು ಲಾಸ್ಟ್ ಸ್ಟೇಜಲ್ಲಿ. ಅದು ಬಿಟ್ಬಿಟ್ಟು ನಾವು ಇವಾಗ ಚೆಕ್ ಮಾಡ್ತೀವಿ. ಫಸ್ಟ್ ಪೇಷಂಟ್ ಬಂದ ಕೂಡಲೇ ಡಾಕ್ಟರ್ ನಾವು ನೋಡಿರ್ತೀವಲ್ಲ, ಅಥವಾ ಅವ್ರದ್ದು ಏನಾದರೂ ಕಣ್ಣಿನ BP ಜಾಸ್ತಿ ಇತ್ತು, ಈಗ ಹೆಂಗೆ ಶರೀರಕ್ಕೆ BP ಇರುತ್ತೆ ಹಾಗೆ ಕಣ್ಣಿಗೂ BP ಅಂತ ಇರುತ್ತೆ, ಅದೇನಾದರೂ ಜಾಸ್ತಿ ಆದರೂ ಕೂಡ ನರ ಸತ್ತೋಗೋ ಚಾನ್ಸ್ ಇರುತ್ತೆ. ಸೊ ಅದು ಇನ್ನೂ ಸತ್ತು ಹೋಗಿಲ್ಲ, ಇನ್ನೂ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಏನಾದರೂ ಆ ಥರ ಎಫೆಕ್ಟ್ ಆಗ್ತಾ ಇತ್ತು ಅಂತಂದ್ರೂ ಕೂಡ ನಾವು ಅದನ್ನು ಈ ಮಷಿನ್ ಮೂಲಕನೂ ಗೊತ್ತಿಡಿಬೋದು, ಅಥವಾ ಎಷ್ಟರ ಮಟ್ಟಿಗೆ ಅದು ಡ್ಯಾಮೇಜ್ ಆಗಿದೆ ಅಂತ ಕೂಡ ನಾವು ಈ ಮಷಿನ್ ಮೂಲಕ ಗೊತ್ತಿಡಿಬೋದು. ಸೊ ಇದನ್ನು ಪೆರಿಮೆಟ್ರಿ ವಿಜುವಲ್ ಫೀಲ್ಡ್ಸ್ ಅಂತ ಹೇಳ್ತೀವಿ. ಮಷಿನ್ಸ್ ಏನೇನಿದೆ ಅಲ್ಲ, ಫಸ್ಟ್ ನೀವು ಬಂದ ಕೂಡಲೇ ಅಲ್ಲೇ ಪ್ರೆಷರು ಚೆಕ್ ಆಗುತ್ತೆ ನಿಮ್ಮದು ಕಣ್ಣಿಂದು, ಪ್ಲಸ್ ನಿಮ್ಮದು ಕಣ್ಣಿನ ನಂಬರ್ ಎಷ್ಟಿದೆ ಅಂತ ಕೂಡ ಚೆಕ್ ಆಗುತ್ತೆ. ಸೊ ಅವೆಲ್ಲನೂ ನಮ್ಮದು ಬಂದುಬಿಟ್ಟು ಒಂದು US ಮೇಡು, ಇನ್ನೊಂದು ಬಂದುಬಿಟ್ಟು ಕೊರಿಯಾ ಮಷಿನ್. ಸೊ ಇದು ಬಿಟ್ಟು ನಮಗೆ ಕೆಳಗೆ ಆಪ್ರೇಷನ್ ಥಿಯೇಟ್ರ್ ಅಲ್ಲಿ ನಾವು ಯೂಸ್ ಮಾಡ್ತಾ ಇರೋದು ಒಂದು ಅಮೇರಿಕನ್ನು ಮತ್ತು ಇನ್ನೊಂದು ಜರ್ಮನ್ ಮೇಡ್.
35 ಲಕ್ಷ ಆ ಥರ ಆಗುತ್ತೆ.
ಓಹೋ.
ಇದು ಇಷ್ಟು ಮೇಡಮ್?
ಹೌದು.
ಕೋಟಿಗಟ್ಟಲೆ ಅದಾವ್ರಿ ಎಲ್ಲ.
35 ಲಕ್ಷ ಒಂದೇ ಮಷಿನ್?
ಹೌದು.
ಇದು ಇದು ಮೇಡಮ್, ಇದು?
ಹೌದು. ಅದನ್ನು ಅಷ್ಟು ಬರುತ್ತೆ sir, nearly 20 to about 20.
ಅಂದ್ರೆ ಟೋಟಲ್ ಒಂದು
ಈಚ್ ನಿಮ್ಗೆ ಇಷ್ಟೆಲ್ಲ ಸವಲತ್ತು ಕೊಟ್ಟಾರ. ಈಗ ನೀವು ಬೇರೆ ಕಡೆ ಎಲ್ಲೂ ಹೋಗ್ರಿ, ನಿಮ್ಗೆ ಇಷ್ಟು ಎಲ್ಲ ಮಷಿನ್ಗಳು ಇಟ್ಟಿದ್ದು ಸವಲತ್ತು ನಿಮ್ಗೆ ಸಿಗೋದಿಲ್ಲ.
ಇದು ಸಿಗೋದಿಲ್ಲ.
ಸಿಗೋದಿಲ್ಲ. ಅಂದ್ರೆ ಎಲ್ಲ ಮಷಿನ್ ಒಂದೇ ಕಡೆ, ಹಾಂ.
ಒಂದೇ ಕಡೆ. ಒಂದೇ ಹಾಸ್ಪಿಟಲ್ನಾಗ ಎಲ್ಲ ತಜ್ಞರು. ಈಗ ಹೆಂಗಂದ್ರೆ ನಮ್ಗೆ ವಿಸಿಟಿಂಗು ಅದಾರ.
ಹೌದು.
ಈಗ ಸಪೋಸ್ ನಿಮ್ಗೆ ಏನರೇ ಇಲ್ಲಿ ಡಿಸೀಸ್ ಇಲ್ಲಿ ಆಗ್ತಾ ಇಲ್ಲ ಅಂತಂದ್ರೂ ಕೂಡ ವಿಸಿಟಿಂಗ್ ಅದಾರ, ಇಲ್ಲಾಂದ್ರೆ ನಿಮ್ಗೆ ಅಲ್ಲಿ ರೆಫರ್ ಮಾಡೋಕ್ಕೂ ಒಂದು ಅನುಕೂಲ ಅದ. ಸೊ ಸಾಕಷ್ಟು ನಮ್ದು ಹೆಂಗದ ಅಂತಂದ್ರೆ ಬ್ರಾಂಚಸ್ ಆಗಿಬಿಟ್ಟು ನಿಮ್ಗೊಂದು ಫೆಸಿಲಿಟಿ ಉಪಯೋಗ ಮಾಡೋಕೆ ಭಾಳ ಅನುಕೂಲ ಆಗ್ಬಿಡ್ತದೆ ಇದ್ರಲ್ಲಿಂದ.
ಹ್ಞೂ.
ಮೆಟ್ರೋ ಸಿಟಿ ಒಳಗೆ.
ಮ್ಯಾಕ್ಸಿಮಮ್ ನಿಮ್ಗೆ ಏನದ, ಇಲ್ಲಿ ಎಲ್ಲಾನು ಅದಾವ.
ಅಂದ್ರೆ ಮೇಡಮ್, ನಮ್ದೇನು ರೀ?
ನಿಮ್ಗೆ ಸ್ಕ್ಯಾನ್ ಮಾಡಕ್ಕೆ, ಡಯಾಗ್ನೋಸ್ ಮಾಡಕ್ಕೆ ಇಲ್ಲಿ ಏನೇನು ಅದಾವ ಎಲ್ಲ ಅದಾವ.
ಗ್ಲೋ
ಇಕ್ವಿಪ್ಮೆಂಟ್ಸ್ ಹುಬ್ಬಳ್ಳಿನಾಗ ಏನೇನು ಇಟ್ಟಾರ ಅವರು, ಆಲ್ಮೋಸ್ಟ್ ಇಲ್ಲೆಲ್ಲ ಇಕ್ವಿಪ್ಮೆಂಟ್ಸು ಅವ್ರು ತಂದಿಟ್ಟಿದ್ದಾರೆ.
ಹಾಂ. ಓಹೋ, ಹಾಂ, ನಮ್ಗೆ ಆದ್ಮೇಲೆ ಹುಬ್ಬಳ್ಳಿ ಒಳಗೆ ಏನಿದೆ ಗ್ಲೋಬಲ್ ಇಲ್ಲಿ ಅದೇ ಇದು.
ಆಲ್ಮೋಸ್ಟ್ ಸೇಮ್ ಎಲ್ಲ ನಿಮಗೆ ಬಂದಿದೆ.
ಎಸ್ ಎಸ್ ಎಸ್
ಅಂದ್ರೆ.
ಇಕ್ವಿಪ್ಮೆಂಟ್ಸ್ ಯಾವೂ ಇಲ್ಲ.
ಯಾವಿಲ್ಲ.
ಸೊ ಇವೆಲ್ಲ ಇವಾಗ ಏನು ತೆಗ್ದಿವದಾವ, ಲೇಟೆಸ್ಟ್ ಅದಾವ ಇಕ್ವಿಪ್ಮೆಂಟ್.
ಎಸ್.